ನಮಸ್ತೆ ಎಲ್ಲರಿಗೂ. ಯುಗಾದಿ ಹಬ್ಬ ಏನಕ್ಕೆ ಸೆಲೆಬ್ರೇಟ್ ಮಾಡ್ತೀರಾ ಅಂದರೆ, ಅಕಾರ್ಡಿಂಗ್ ಟು ಹಿಂದೂ ಕ್ಯಾಲೆಂಡರ್ ಪ್ರಕಾರ ನಮಗೆ ಯುಗಾದಿ ಹಬ್ಬ ಬಂದು ಹೊಸ ವರ್ಷ, ಅದಕ್ಕೋಸ್ಕರ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತಿನ ನನ್ನ ವಿಡಿಯೋ ನಮ್ಮ ಮನೇಲಿ ನಾವು ಹೇಗೆ ಯುಗಾದಿ ಹಬ್ಬ ಸೆಲೆಬ್ರೇಟ್ ಮಾಡೋದಂತಿರುತ್ತೆ. ನಾನು ಬೆಳಗ್ಗೆ ಎದ್ದಿದ ತಕ್ಷಣ Day 1 ಹಂಗಂದರೆ ಯುಗಾದಿ ಹಬ್ಬ ದಿವಸ ಹೋಗಿ ನಾನು ನಮ್ಮ ಮನೆ ಪಕ್ಕ ಇರೋ ನಮ್ಮ ಕುಲದೇವತೆ ಕಾಟೇರಮ್ಮ ಅಂತ ದೇವಸ್ಥಾನ ಇದೆ. ಸೊ ಆ ದೇವ್ರು ಬಂದ್ಬಿಟ್ಟು ನಮ್ಮ ಕುಲದೇವತೆ, ಅಲ್ಲೇ ಕಾಟೇರಮ್ಮ, ಮಹೇಶ್ವರಮ್ಮ ಮತ್ತು ಮುನೇಶ್ವರ ಇರೋದು. ಸೊ ನಾನು ಯಾವಾಗಲೂ ಹೋಗಿ ರಂಗೋಲಿ ಹಾಕ್ತೀನಿ. ನಾನು ಹೋಗೋಕ್ಕಾಗಿಲ್ಲ ಅಂದರೆ ನಮ್ಮ ಮಮ್ಮಿ ಹೋಗಾಕ್ತಾರೆ, ನಮ್ಮ ಮಮ್ಮಿ ಹೋಗಿಲ್ಲ ಅಂದರೆ ನಾನು ಹೋಗಾಕ್ತೀನಿ. ಸೊ ಇದೆಲ್ಲ ನಾನೇ ಹಾಕಿರೋ ರಂಗೋಲಿ. ನಾನು ತುಂಬ ದೊಡ್ಡದಾಗಿ ಹಾಕಿಲ್ಲ ಈ ಟೈಮ್, ಚಿಕ್ಕದಾಗಿ ಚೊಕ್ಕವಾಗಿ ಹಾಕಿದೆ. ಸೊ ನನಗಂತೂ ಇಷ್ಟ ಆಯಿತು ನಾನು ರಂಗೋಲಿ ಹಾಕಿರೋದು. ನಾನು ರಂಗೋಲಿ ಹಾಕಿರೋದು ಹೇಗಿದೆ ಅಂತ ನಿಮ್ಗೇನು ಅನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ, ಚೆನ್ನಾಗಿತ್ತು ಇಲ್ಲ ಚೆನ್ನಾಗಿಲ್ವೋ ಅಂತ. ಸೊ ಹೋಗಿ ಬೆಳಗ್ಗೆನೇ ಎಲ್ಲ ರಂಗೋಲಿ ಹಾಕಿ ಹೊಸಲ ಮೇಲೆ ಹಾಕಿ, ಆ್ಯಕ್ಚುಲಿ ನನಗೆ ದಿನಾ ರಂಗೋಲಿ ಹಾಕೋಕೆ ಇಷ್ಟ ಆಗಲ್ಲ, ಬಟ್ ಅವಾಗವಾಗ ಹೋಗಿ ಹಬ್ಬ ಟೈಮಲ್ಲಿ ನನಗೆ ದೇವಸ್ಥಾನ ಹತ್ರ ರಂಗೋಲಿ ಹಾಕೋದಂದ್ರೆ ಅದೇ ಒಂದು ಡಿಫ್ರೆಂಟ್ ವೈಬ್, ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ನಾನು ಚಿಕ್ಕ ವಯಸ್ಸಿಂದ ನನಗೆ ರಂಗೋಲಿ ಹಾಕೋದೆಲ್ಲ ಒಂಥರ ಇಷ್ಟ, ಕ್ರೇಜ್ ಅದು. ಸೊ ಮತ್ತು ಅಲ್ಲಿ ಎಕ್ಕದ ಗಿಡ ಮತ್ತು ಬೇವಿನ ಮರ ಇದೆ. ಸೊ ಅದ್ರ ಮುಂದೆನೇ ರಂಗೋಲಿ ಹಾಕ್ತೀವಿ. ಸೊ ಅದ್ರ ಮುಂದೆ ನಾನು ಚಿಕ್ಕ ಚಿಕ್ಕದಾಗಿ ಹಾಕ್ತೀನಿ, ತುಂಬ ದೊಡ್ಡದಾಗಂತೂ ಹಾಕೋಕೆ ಹೋಗಿಲ್ಲ. ಸೊ ಎಲ್ಲ ಆ ಥರ ದೇವಸ್ಥಾನ ಹತ್ರ ಎಲ್ಲ ರಂಗೋಲಿ ಹಾಕ್ಕೊಂಡು, ಸೊ ನೀವು ಹೇಗೆ ಹಬ್ಬ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೆ ತಿಳಿಸಿ ನೋಡೋಣ. ಸೊ ನೀವು ನಿಮ್ಮ ಮನೆ ಹತ್ರ ಎಲ್ಲ ರಂಗೋಲಿ ಹಾಕಿ ಸೆಲೆಬ್ರೇಟ್ ಮಾಡಿದ್ರಾ ಅಂತ. ತಾಟ್ಲಿಂಕಾಯಿ ಅಂತ ಕರೀತಾರೆ, ಸ್ವಲ್ಪ ಜನ ತಾಟ್ ನುಂಕಾಯಿ ಅಂತ ಕರೀತಾರೆ. ಸೊ ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ಕರೀತಾರೆ. ನೀವೇನು ಕರಿತೀರಾ ಅಂತ ಹೇಳಿ. ಸೊ ಯುಗಾದಿ ಹಬ್ಬದ ಔಟ್ಫಿಟ್ ಇದೆ, ಇದೇ ಡ್ರೆಸ್ ಹಾಕ್ಕೊಂಡಿದ್ದು ನಾನು ಹಬ್ಬದ ದಿವಸ. Day 1 ನಾವೇನಷ್ಟು ಗ್ರ್ಯಾಂಡಾಗಿ ಮಾಡಲ್ಲ, ಜಸ್ಟ್ ಒಬ್ಬಟ್ಟು ಮಾಡಿ ಅನ್ನ ರಸ ಮಾಡಿ ಮಾಡ್ತಾರೆ ಅಷ್ಟೇ. ಸೊ ಇದು ನನ್ನ ಔಟ್ಫಿಟ್. ಸೊ ಹೇಗಿದೆ ಔಟ್ಫಿಟ್ ಅಂತ ತಿಳಿಸ್ಕೊಡಿ. ಮತ್ತು ಸಾಯಂಕಾಲ ಹೋಗಿ ದೇವ್ರ ಪೂಜೆ ಮಾಡಿಕೊಂಡು, ಸೊ ಇದೇ ನಾನು ಹೇಳ್ದಲ್ವ ದೇವಸ್ಥಾನ ಹತ್ರ ರಂಗೋಲಿ ಹಾಕ್ತೀನಿ ಅಂತ. ಸೊ ಇದೇ ದೇವಸ್ಥಾನ. ಇದು ಸೆಂಟ್ರಲ್ಲಿರೋದು ಬಂದು ಕಾಟೇರಮ್ಮ, ಈ ಕಡೆ ಇರೋದು ಬಂದು ಮುನೇಶ್ವರ ಸ್ವಾಮಿ, ಮತ್ತು ಇನ್ನೊಂದು ಕಡೆ ಇರೋದು ಬಂದ್ಬಿಟ್ಟು ಮಹೇಶ್ವರಮ್ಮ ಅಂತ. ಸೊ ಇದು ದೇವಸ್ಥಾನ, ನಮ್ಮನೆ ಪಕ್ಕನೇ ಇರೋ ದೇವಸ್ಥಾನ. ಸೊ ಮತ್ತು ನಾನು ಮಾರ್ನಿಂಗ್ ಕಲರ್ ಹಾಕಿದ್ದೆ ಅಲ್ವಾ, ಸೊ ಎತ್ಕೊಂಡೇ ಹೋಗಿರಲಿಲ್ಲ, ಮರ್ತೋಗಿ ಅಲ್ಲೇ ಬಿಟ್ಟೋಗಿದ್ದೆ. ಸೊ ಅದನ್ನೆಲ್ಲ ಮನೆಗೆ ಎತ್ಕೊಂಡು ಹೋಗ್ತಾ ಇದ್ದೀನಿ, ಬೇಕಾದ್ರೆ ಅಲ್ಲೇ ಬಿಟ್ಟರೆ ಆಮೇಲೆ ಬಿದ್ದೋಗೋದೆಲ್ಲ ಆಗುತ್ತೆ ಅಂತ. ಮತ್ತು ನಮ್ಮ ಮನೆ ಹತ್ರ ನಮ್ಮ ಮಮ್ಮಿಗೂ ಅಷ್ಟೇ ತುಂಬ ಕ್ರೇಜು ರಂಗೋಲಿ ಎಲ್ಲ ಹಾಕೋದು ಅಂತಂದರೆ. ನಾನು ಬೆಳಗ್ಗೆ ವೀಡಿಯೋ ಮಾಡೋದು ಮರ್ತೋಗ್ಬಿಟ್ಟಿದ್ದೆ, ಸೊ ಅದಕ್ಕೆ ಈವ್ನಿಂಗ್ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಮತ್ತು ಸೊ ತುಳಸಿ ಗಿಡ ಹತ್ರ, ಬೋರ್ವೆಲ್ ಹತ್ರ ಎಲ್ಲ ನಮ್ಮ ಮಮ್ಮಿ ದಿನಾ ರಂಗೋಲಿ ಹಾಕ್ತಾರೆ, ಎಲ್ಲ ಹಾಕ್ತಾರೆ. ಸೊ ಈ ದೇವಸ್ಥಾನಕ್ಕೆ ಹೋಗಿ ಆ್ಯಕ್ಚುಲಿ ಹಣೆಗೆ ಕುಂಕುಮ ಇಟ್ಕೊಂಡ್ರೆ ಅದೊಂದು ಡಿಫ್ರೆಂಟ್ ವೈಬ್ ಕೊಡುತ್ತೆ. ನನಗೆ ತುಂಬ ಇಷ್ಟ ಕುಂಕುಮ ಇಟ್ಕೊಳ್ಳೋದು ಅಂತಂದರೆ.
ನನಗಂತೂ ಈ ಔಟ್ಫಿಟ್ ತುಂಬ ಇಷ್ಟ ಆಯಿತು. ಮತ್ತು ನಮ್ಮ ಮಮ್ಮಿ ಮನೇಲೆಲ್ಲ ಪೂಜೆ ಮಾಡಿದ್ದು. ಇದು ನಮ್ಮ ದೇವರ ಮನೆ. ಒಬ್ಬಟ್ಟಿಕ್ಕಿರೋದನ್ನ ಎತ್ಕೊಂಡು ತಿಂದು. ಸೊ ಬೇವು ಬೆಲ್ಲ ತಿನ್ನೋದು ಯಾಕೆ ಅಂತಂದರೆ, ನಾವು ಸಿಹಿ ಮತ್ತು ಕಹಿ ನಮ್ಮದು ಈ ಜೀವನದಲ್ಲಿ ನಾವು ಸಮವಾಗಿ ತೊಗೊಳ್ಬೇಕು ಅಂತ. ಆ್ಯಕ್ಚುಲಿ ಉಗಾದಿ ಪಚ್ಚಡಿ ಅಂತ ಮಾಡ್ತಾರೆ, ಅದು ನಾವು ಮಾಡಿರಲಿಲ್ಲ, ಆದರೆ ತುಂಬ ಜನ ಮಾಡ್ತಾರೆ. ಆಂಧ್ರ ಕಡೆಯಿಂದ ತುಂಬ ಜಾಸ್ತಿ ಮಾಡ್ತಾರೆ. ಸೊ ಆ ಉಗಾದಿ ಪಚ್ಚಡಿ ಏನು ಇಂಡಿಕೇಟ್ ಮಾಡುತ್ತೆ ನಮ್ಮ ಲೈಫಲ್ಲಿ ಅಂದರೆ, 6 ಟೇಸ್ಟ್ ಮತ್ತು ಎಮೋಷನ್ಸ್ನ ಕೊಡುತ್ತೆ ಅದು. ಫಸ್ಟ್ ಒನ್ ಬಂದುಬಿಟ್ಟು ಹುಣಸೆ ಹಣ್ಣು, ಹಂಗಂದರೆ ಟ್ಯಾಮ್ರಿಂಡು. ಸೊ ಅದು ಅನ್ಪ್ಲೆಸೆಂಟ್ ಫೀಲಿಂಗ್, ನಮ್ಮ ಲೈಫಲ್ಲಿ ಏನು ಇಲ್ಲದೇ ಇರೋ ಥರ ಫೀಲಿಂಗ್ ಕೊಡುತ್ತೆ. ಇನ್ನೊಂದು ಬಂದ್ಬಿಟ್ಟು ಜಾಂಗ್ರಿ ಅಂದರೆ ಬೆಲ್ಲ, ಹ್ಯಾಪಿನೆಸ್. ನಮ್ಮ ಲೈಫಲ್ಲಿ ಬೆಲ್ಲ ಬಂದ್ಬಿಟ್ಟು ಹ್ಯಾಪಿನೆಸ್ನ ಇಂಡಿಕೇಟ್ ಮಾಡುತ್ತೆ. ಇನ್ನೊಂದು ಬಂದ್ಬಿಟ್ಟು ನೀಮ್ ಲೀಫ್. ನೀಮ್ ಲೀಫ್ ಅಂದರೆ ಬೇವಿನ ಹೂವು, ಅದು ಬಂದ್ಬಿಟ್ಟು ನಮ್ಮ ಲೈಫಲ್ಲಿ ಸ್ಯಾಡ್ನೆಸ್ಸು ಅದೆಲ್ಲ ಇಂಡಿಕೇಟ್ ಮಾಡುತ್ತೆ. ಇನ್ನೊಂದು ಬ್ಲ್ಯಾಕ್ ಪೆಪ್ಪರ್ ಅಂದರೆ ಮೆಣಸು, ಅದು ಬಂದ್ಬಿಟ್ಟು ನಮ್ಮ ಲೈಫಲ್ಲಿ ಇರೋ ಆ್ಯಂಗರು ಅದೆಲ್ಲ ಇಂಡಿಕೇಟ್ ಮಾಡುತ್ತೆ. ಇನ್ನೊಂದು ಸಾಲ್ಟ್ ಗೊತ್ತೇ ಇರುತ್ತೆ, ನಮ್ಮ ಜೀವನದಲ್ಲಿ ನಮ್ಗೆ ಭಯ, ಅದು ಆಗುತ್ತೋ ಇಲ್ಲೋ ಅನ್ನೋ ಭಯ. ಇನ್ನೊಂದು ಬಂದ್ಬಿಟ್ಟು ಮಾವಿನಕಾಯಿ, ಅದನ್ನ ಹೇಗೆ ಮಿಸ್ ಮಾಡ್ಕೊಳ್ಳಿ. ಮಾವಿನಕಾಯಿ ಬಂದ್ಬಿಟ್ಟು ನಮ್ಮ ಲೈಫಲ್ಲಿ ಸರ್ಪ್ರೈಸಸ್. ನೋಡಿ, ನಮ್ಮ ಲೈಫೇ ಇದೊಂದು ಪಚ್ಚಡಿ ಬಂದ್ಬಿಟ್ಟು ನಮ್ಮ ಲೈಫ್ನ ಇಂಡಿಕೇಟ್ ಮಾಡುತ್ತಾ ಇರುತ್ತೆ, ಹ್ಯಾಪಿನೆಸ್ಸು, ಸ್ಯಾಡು, ಆ್ಯಂಗ್ರಿ. ಸೊ ಇದಕ್ಕೆ ಹೇಳೋದು ನಮ್ಮ ಆನ್ಸಿಸ್ಟರ್ಸ್ ಎಲ್ಲ ಎಷ್ಟು ಗ್ರೇಟ್ ಅಂತ. ಸೊ ನಾನು ಬರೀ ಬೆಲ್ಲ ತಿಂತಾಯಿದ್ದೀನಿ, ಯಾಕಂದರೆ ನಾನು ಆಲ್ರೆಡಿ ಮಾರ್ನಿಂಗೇ ಬೇವು ಬೆಲ್ಲ ಎಲ್ಲ ತಿಂದಿದ್ದು ಮತ್ತು ದೇವಸ್ಥಾನದಲ್ಲೂ ಕೊಟ್ಟಿದ್ರು. ಅದಕ್ಕೆ ಬರೀ ಬೆಲ್ಲ ತಿಂತಾಯಿದ್ದೀನಿ, ಸ್ವಲ್ಪ ಲೈಫಲ್ಲಿ ಸ್ವೀಟ್ನೆಸ್ ಸ್ವಲ್ಪ ಜಾಸ್ತಿ ಆಗಿರಲಿ ಅಂತ. ಸೊ ಮತ್ತೆ ನಮ್ಮ ಮಮ್ಮಿ ಈವ್ನಿಂಗ್ ಮತ್ತೆ ಇನ್ನೊಂದ್ಕಿತ ಒಬ್ಬಟ್ಟನ್ನ ಮಾಡಿದರು, ಮತ್ತು ಒಬ್ಬಟ್ಟು ರಸ. ಉಗಾದಿ ಹಬ್ಬದ ದಿವಸ ಒಬ್ಬಟ್ಟು ಒಬ್ಬಟ್ಟು ಸಾರು ಇಲ್ಲ ಅಂದರೆ ಹಬ್ಬ ಹಬ್ಬನೇ ಅಲ್ಲ. ಸೊ ನಾನು ಮತ್ತೆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಮೇಲೆ ನಾನು ಪೂಜೆ ಮಾಡಿದೆ. ಪೂಜೆ ಅಂದರೆ ನಾನು ಇಲ್ಲಿ ಹನುಮಾನ್ ಚಾಲೀಸ ಬರ್ಕೊಂಡಿದ್ದೀನಿ, ಹನುಮಾನ್ ಚಾಲೀಸ ಓದ್ತಾ ಇದ್ದೀನಿ. ಸೊ ನಾನು ಆದಷ್ಟು ನಾನು ಹನುಮಾನ್ ಚಾಲೀಸನ ಓದೋಕ್ಕೆ ಟ್ರೈ ಮಾಡ್ತೀನಿ, ಯಾಕಂದರೆ ನನಗೆ ಅದೊಂದು ಪಾಸಿಟಿವ್ ಎನರ್ಜಿ ಕೊಡುತ್ತೆ. ರೀಸೆಂಟಾಗಿ ನಾನು ಸ್ಟಾರ್ಟ್ ಮಾಡಿರೋದು ಜಾನ್ ಫಸ್ಟಿಂದ ಇದನ್ನು ಸ್ಟಾರ್ಟ್ ಮಾಡಿದ್ದೀನಿ. ನನಗೆ ಪಾಸಿಟಿವ್ ಚೇಂಜಸ್ ಇದೆ ಆ್ಯಕ್ಚುಲಿ. ನನಗೆ ತುಂಬ ಕಾನ್ಫಿಡೆಂಟ್ ಆಗಿರುತ್ತೆ, ನನ್ನ ಸರೌಂಡಿಂಗ್ಸ್ಗೆಲ್ಲ ನನಗೆ ಪಾಸಿಟಿವ್ ಫೀಲ್ ಆಗುತ್ತೆ. ಕೋವಿಡ್ ಪಾಸಿಟಿವ್ ಅಲ್ಲ, ಏನು ನನಗೆ ಏನು ಕೆಲಸ ಮಾಡಬೇಕಂದ್ರೂ ಮಾಡೋಗುತ್ತೆ ಆಗುತ್ತೆ, ಆ ಥರ ಫೀಲಿಂಗ್ಸ್ ಇರುತ್ತೆ, ಧೈರ್ಯವಾಗಿರ್ತೀನಿ. ಸೊ ನಾನು ಹನುಮಾನ್ ಚಾಲೀಸನ ದಿನ ಓದ್ತೀನಿ. ಸಮ್ಟೈಮ್ಸ್ ಮಿಸ್ ಆಗುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಸೊ ತುಂಬ ಏನಾದರೂ ಟಯರ್ಡ್ ಇದ್ದಾಗ ಆಲ್ಮೋಸ್ಟ್ ನಾನು ಈವ್ನಿಂಗ್ ಓದ್ತೀನಿ, ಇಲ್ಲಾಂದರೆ ಮಾರ್ನಿಂಗ್ ಓದ್ಬಿಟ್ಟು ಹೊರಟೋಗ್ತೀನಿ ಸ್ವಲ್ಪ ಹೊತ್ತು. ಡೇಟು ಅಂದರೆ ವರ್ಷದೊಡಿಕೆ. ಸೊ ಎಲ್ಲ ನಾನ್ ವೆಜ್ ಪ್ರಿಯರಿಗೆ ಇಷ್ಟವಾದ ದಿವಸ. ಸೊ ಮಾರ್ನಿಂಗೇ ಬಂದೆ, ಇನ್ನು ದೇವಸ್ಥಾನ ಏನೂ ಓಪನ್ ಆಗಿರಲಿಲ್ಲ. So wait.